ಕಂಬಳಕೂಟದ ಅನುಭವಿ ಹಿರಿಯ ಓಟಗಾರರು ಅಳದಂಗಡಿ ರವಿಕುಮಾರ್, ಆಪತ್ ಬಾಂಧವ ಓಟಗಾರರು. ಪಂಡ ಎರೆಗಾಂಡ ಎರು ಗಿಡಪನಕ್ಲೆಗ್ ಆದಿನ ಗಿಡಪನ ಬೈಜೆ ಪಂಡ ರವಿಯಣ್ಣೆ ಉಳ್ಳೇರ್ ಪಂತನ ಒಂಜಿ ಮಾತೆರ್ಲ ಒಂಜಿ ಎನ್ನುದು ಒಂಜಿ ಒಂಜಿ ಅಪೇಕ್ಷೆ ಇಜ್ಜ ಅಂದ ಎರು ಗಿಡದು ಬಾರಿ ಮೆಡಲ್ ಮಲ್ತ್ ಕೊರ್ನಾರು ಅಳದಂಗಡಿ ರವಿಕುಮಾರ್. ಪ್ರಾಯ ಅಜ್ಪತ್ತೈನ್ ಆಂಡಲ ಇತ್ತಲ ಪಾರ್ನ ಉಮೇದುಂಡು ಪಾರ್ವೇರು. ರವಿಯಣ್ಣಗ್ ಕ್ರೀಡಾರತ್ನ ಪ್ರಶಸ್ತಿ ತಿಕ್ಕೋಡು ಪಂದು ಮಸ್ತ್ ಜನ ಕಮೆಂಟ್ ಮಲ್ತು ನಿಂತಾರೆ ಯೂಟ್ಯೂಬ್, ರವಿಯಣ್ಣಗ್ ತಿಕ್ಕೋಡಿತ್ತುಂಡು ಕೊಯ್ಕ್ ತಿಕ್ಕಿಜಿ ಪಂದು. ನಮ್ಮ ಕುಡ್ಲದಕಲ್ನ ಇರುವತ್ತೈದನೇ ವರ್ಷದ ಒಂಜಿ ಬೊಳ್ಳಿ ಪರ್ಬದ ಒಂಜಿ ಶುಭ ಸಮಾರಂಭಡ್ ನಮ್ಮ ಕುಡ್ಲ ಬೊಕ್ಕ ಟೀಮ್ ದುಬೈ ದಕಲ್ನ ಜಂಟಿ ಆಶ್ರಯಡ್ ಕಂಬಳಶ್ರೀ ಪ್ರಶಸ್ತಿ ಅಳದಂಗಡಿ ರವಿಕುಮಾರ್ ತಿಕ್ಕುತ್ತುಂಡು. ಆರ್ ನಮ್ಮಟ್ಟು ಗುಳ್ಳೇರ್ ಇತ್ತೆ ಜಸ್ಟ್ ಇತ್ತೆ ಯಾರಿಗೆ ಸನ್ಮಾನ ಆದ ಪ್ರಶಸ್ತಿ ಬರ ಪತ್ತೊಂದು ಪಿದೈ ಬರಂದಿತ್ತೆ. ಅಂಚ ರವಿಕುಮಾರ್ ನಮ್ಮಟ್ಟು ಗುಳ್ಳೇರ್. ರವಿಯಣ್ಣ ನಮಸ್ಕಾರ, ಮಸ್ತ್ ಮಸ್ತ್ ಶುಭಾಶಯಗಳು. ಪನ್ಲೆ ಈ ಒಂಜಿ ಸಂದರ್ಭ ಅಂಡ ಇರ್ನ ಅಭಿಮಾನಿಲೆಗ್ ಬೊಕ ಈರೆಗೆ ಗೌರವ ಕೊರ್ನಕ್ಲೆಗ್ ರಡ್ಡ್ ಪಾತ್ರ.
ಎನ್ನ ಸುರುತ ಬಣ್ಣ ಎನ್ನ ಊರುಗು ದೇವೆರೆ ಆಲದಂಗಡಿಗೆ ಅರಮನೆಗ್ಲ ದೇವೆರೆಗ್ಲ ಎನ್ನ ಮಾತ ದೇವೆರೆಗ್ಲ ಎನ್ನ ಊರ್ದ ಜನಕುಲೆಗ್ಲ ಸುರುತ.
ಅಳದಂಗಡಿ
ರಡ್ನೆದ ಎರ್ಲೆಗ್, ಮೂಜಿನದ ಏರು ಬುಡುಪುನಾಕ್ಲೆಗ್ ಐತೊಟ್ಟಿಗಿತ್ತನ ಬೇಲೆ ಮಲ್ತನಾಕ್ಲೆಗ್ ಆ ಏರು ಪಾರ್ನ ಮಾತ್ರ ಎಂಕ್ ಮ್ಯಾಡ್ಲಾತನ ಅವು ಎಂಕ್ ತಿಕ್ಕದನತ್ ಎನ್ನ ಜನಕುಲೆಗ್ ಈತ್ಲ ಮ್ಯಾಡ್ಲಾತನ ಎನ್ನ ಜನಕುಲೆಗ್ ಬೇತೆರೆಗ್ಲೆ ದನ ಪ್ರೀತಿ ಅವು ಸಾಧನೆ ಬರ್ತದೆ. ಆ ಸಾಧನೆ ಎಂಕ್ ಸಲ ದಿನಂಜಿ ಸೇಜಿರಿ ಆ ಆ ಮಲ್ಲ ಸೇಜಿರಿ ಅವು ಎಂಕ್ ತಿಕ್ಕದನತ್ ಎನ್ನ ಇಡೀ ಎರುಕುಲ ಎನ್ನ ಊರದ ಜನಕುಲೆಗ್ಲ ಮಾತೆರೆಗ್ಲ ಆಯ್ತು.
ಗುರುತಿಸಾಯರು ಅವಲ ಬಾರಿ ಮಲ್ಲ ಸ್ಟೇಜ್
ಪಾರ್ದನ ಏನಾದ್ರು ಇತ್ತನಲ್ಲ ಅವು ಮಾತೇನ ಲಾಸುರತ ಇತ್ತನ ಏನ್ ಪಾರ್ತೆ ಆಯ್ತು. ಇತ್ತ ಪ್ರತಿ ಒಂಜಿ ಇಲ್ಲದ ಪೋದು ಉಲ್ಲೇರಿತ ವೇಣುದ ಪುರ್ಬುಲ್ ಹಾ ಮಾರ್ಗ ಆ ಮಾರ್ಗದ ಮೊಕ್ಲೆ ಮೇಕಿ ಬಲೆ ಹಾ ಸುರು ಕೊಣದು ಕಲ್ತದ್ದು ಮೆಡ್ಲ್ ಮಲ್ತ ಆಯ್ತು.
ಇರೆಗ್ ಬ್ಯಾಕ್ ಬೋನ್ ಆದಿತ್ಯನಾರು ಅಂದ್ ಅಂದ್ ಅಂದ್
ಪ್ರತಿ ಒಂಜಿ ಎರುತ್ತ ಯಜಮಾನನಾಕ್ಲೆಲ್ಲ ಏನ್ ಮೆಡ್ಲ್ ಹಾಕುದು ಕೊಡ್ತುನೈ ಪ್ರತಿ ಎರುತ್ತಾಕ್ಲೆಲ್ಲ ಆಯ್ತು. ನೇರ್ದೆಪ್ಪು ಬಲ್ಲದೆಪ್ಪು ನೇರ್ದ ಎಲ್ಲಿ ಎಪ್ಪು ಮಲ್ಲ ಎಪ್ಪು ಬೊಕ್ಕ ಬಿಚ್ಚಾಂದ್ ಒಬ್ಬ ನೀರುನ ಗಿರ್ತದೆ ಏನ್ ಮೆಡ್ಲ್ ಕೊಡ್ತು ನಾವು ಎನ್ನ ಪುಣ್ಯ ಎನ್ನ ಊರ್ದ ಪುಣ್ಯ ಎನ್ನ ಅಪ್ಪ ಅಮ್ಮನ ಪರವಾದ ಆತೆ ರೆಡಿ ಏನತ್ತ.
ಮತ್ತೆ ಅಳದಂಗಡಿ ರವಿಕುಮಾರ್ ಪ್ರಶಸ್ತಿ ಉಂಡು ಬಂದು ಗೊತ್ತಾನಾಗ ಎಂಚ?
ಬಾರಿ ಖುಷಿ ಎಂಕ್ ಸಂತೋಷ ಅಂಡೆ ಎನ್ನ ಊರ್ದಾಕ್ಲೆಲ್ಲ ಬಾರಿ ಖುಷಿ ತಿಕ್ಕದನ ದೇಮಂಡ ಎಂಕತ್ ಎನ್ನ ಊರ್ಗೊಂಜಿ ತಿಕ್ಕನತ್ತ ಆತೆ ಬಾರಿ ಭಾಗ್ಯ.
ನನ ದುಂಬಗಿತ್ತೆ ಕಂಬಳದ ಜವನೇರು ಪುರ ಇರು ಟ್ರೈನ್ ಮಲ್ಪನೇರು ಒಂಜಿ ಬೃಹತ್ ಕಾರ್ಯ ಉಂಡು ಪಂಡ ಇರು ಅನುಭವಿ ಓಟಗಾರರು. ಇತ್ತೆ ಜವನೇರು ಪುರ ಮಸ್ತ್ ಕಮ್ಮಿ ಉಳ್ಳೇರು ಗಿಡಪನಕ್ಲು. ಜವನೇರ ಪುರ ಇರು ಟ್ರೈನ್ ಮಲ್ಪೊಡು ಐತ ಬಗ್ಗೆ ಪುರ ನಾದ
ಆತ ದುಂಬಾಗಿತ್ತೆ ಆಗ್ಲೇ ಎರಡು ಜವನ ಕಲ್ಪಾಡುದುಂಡು ಆಸೆ ಎಂಕ್ ದೇವಂಡ ಒಂಜಿ ಏರು ಕೊರ್ದೆ ಎನ್ನ ಎರು ಉಂಡು ಎನ್ನಡನೆ ಉಂಡು ಅಕ್ಲೆಗ್ ಐಟಿ ಒಂಜಿ ಮ್ಯಾಡ್ಲ್ ಮಲ್ತೇರ್ನ ಖುಷಿ ಆಪುಂಡು ಅಕ್ಲೆ ದೇವಂಡ ಎಂಕ್ಲೆಗ್ ಎಂಚನೆ ಇಂಚನೆ ತಿಕ್ಕನತ ಅಕ್ಲೆಗ್ ಅಂಚನೆ ಎನ್ನಲೆ ಕೊನೆ ಆಟ ಬರುದು ಮಲ್ತೇರ್ಂಡ ಅಕ್ಲೆ ಪೊರ್ಲು ಆತೆ ಬೊಕದಾಲೆ
ವೇಣೂರು ಪೆರ್ಮುಡದಾಕ್ಲ ಉಳ್ಳೇರು ಪಲ್ಲೆ ನಿಕಲೆ ಅನ್ನೆ ಮನ್ಲೆ ರಡ್ಡ್ ಪಾತೆರ ರವಿ ಅಣ್ಣನ ಬಗ್ಗೆ.
ಅಕ್ಲೆಲ್ಲ
ರವೀಂದ್ರ ರವೀಂದ್ರ ದುಂಬೆ ಪಂತೆ ಇರಡ ಅಂಚ ಇತ್ತ ಇನಿತ ವಿಷಯ ಎಂಕ್ಲ ಬಾರಿ ಸಂತೋಷ ಆತಂಡು.
ಅಂದ್ ಇನಿ ವಿಶೇಷ ವೈಕ್ ಪಂಡ
ನಿಜ ಅಲ್ಲ ವೇಣೂರು ಕಂಬ್ಲಾಡ್ ಎಂಕ್ಲ ಇರುಟ್ಟೆ ಸ್ಟಾರ್ಟ್ ಮಾಡ್ತದೆ ಅಲ್ಲ. ವೇ ಫಸ್ಟ್ ಮೇಡ್ಲೆ ಲೀಸ್ಟ್ ಕಂಬ್ಲಾಡ್ಲ ಎಂಕ್ಲ ಕಂಬ್ಲಾಡ್ ದಿಕ್ಕದನ ಐದು ಬೊಕ್ಕ ಅಮ್ರಾನಿ ನಮ್ಮ ಗುಡ್ಲಾಡ್ಲ ಪಂತದಿ ಅಂಚಾದ ಬಾರಿ ಸಂತೋಷ.
ಬಾರಿ ಖುಷಿ ವಿಷಯ. ಇರ್ಬಂಡೆ ರಡ್ಡ್ ಪಾತೆರ.
ರವಿಗ್ ಮಾಡ್ಲಿಕ್ಕಿನ ಒಂದು ಬಾರಿ ಮಿಂಕ ಮುರಾಣಿ ಯಾರು ಕುಡ್ಲದ ನಮ್ಮ ಕುಡ್ಲದಾರ್ ಪಣ್ಣೆಕ್ ಬಾರಿ ಖುಷಿ ಆಂಡ. ಎಂಕ್ಲು ರವಿ ಲೆತ್ತೊಂದು ಬತ್ತದ ಮೂಲು ಸ್ಟುಡಿಯೋ ಬತ್ತದ ಆ ಬಗ್ಗೆ ಪಾತೆರಿಯೋ. ಅಂಚ ಅದು ಎಂಕ್ ಎಂಕ್ಲೆಗ್ ಬಾರಿ ಮೆಗ್ಗಿ ಬಲೆ ಎಂಕ್ಲೆಗ್ ಅಂಚ ಎಂಕ್ಲ ಊರ್ದಾಕ್ಲೆಗ್ಲ ರವಿ ಒಂಜಿ ಎಂಕ್ಲ ಊರ್ದೆ ಅನ್ಪಂಡ್ ಎಂಕ್ಲೆ ರವಿಕುಮಾರ್ ನನಾತ್ ಎಡ್ಡೆ ಮಲ್ತದ ನನಲ ಒಂತೆ ಇರ್ಲಿನ್ ಗಿಡಿಯವಡು ಬಂದ್ ಎಂಕ್ಲ ಆಸೆ.
ಅಂದ್ ಪ್ರಾಯ ಅಜ್ಪದೈನ ಅಂಡ ಆಂಡಲ ಉಮೇದ್ ಉಲ್ಲೇರು.
ಪ್ರಾಯ ಎಣ್ಣನೆ ಪ್ರಾಯ ಯಾರೆಗ್ ಅಣ್ಣ ನನಲ ಗಿಡಿಯವಡು ಅಂದ್ ಪಂದ್ ಎಂಕ್ಲ ಸಂಪೂರ್ಣ ಸಹಕಾರ ಕೊರ್ಪ.
ಈರೆ ಈರೆ ಏರು ಕಟ್ಟಂಡ ಗಿಡ ಪೇರು ಅತ ರವಿ.
ಖಂಡಿತ ಈರು ಗಿಡಿಯವಡು.
ಅವುಗಡ ಅವು
ಓಕೆ, ಆವಡೆ ರವಿಕುಮಾರ್ ಮಸ್ತ್ ಕಂಗ್ರಾಚುಲೇಷನ್. ಎಂಕ್ಲೆಗ್ಲ ಬಾರಿ ಖುಷಿ ಅಂಡ್ ಇರೆಗೆ ಒಂಜಿ ಬಾರಿ ಒಂಜಿ ವೇ- ಮಲ್ಲ ವೇದಿಕೆ ಇರನ್ನ ಗುರುತಿಸಾಯರು. ಇರೆಗೆ ಕಂಬಳದ ಇರ್ನ ಉಮೇದ್ ನನಲ ಇಂಚನೆ ಇಪ್ಪಾಡು ಕಂಬಳ ಕೊಡುಗೆ ಕೊರೊಂದು ಇಪ್ಲೆ ಬಂದು ಎಂಗ್ಲಕ್ ಏನೊಂದಿಲ್ಲ. ಎಂಗ್ಲಡ ಪಾತ್ರ ಮಸ್ತ್ thanks, ಧನ್ಯವಾದ.
ಪನ್ನೆಗ್ ಒಂಜಿ ಧನ್ಯವಾದ ನಿಕ್ಲ ನೆಕ್ಸ್ಟ್.
ಬೆಳ್ಳಿ ಪರ್ಬದ ಈ ಸಂಭ್ರಮ ಅಳದಂಗಡಿ ರವಿಕುಮಾರ್ ಒಬ್ಬ ಆಪದ್ ಬಾಂಧವ ಓಟಗ ಓಟಗಾರಗೆ ಬೊಳ್ಳಿನ ಪನ್ನಂಚಿನ ಈ ಬಿರುದನ್ನು ಕೊರ್ದು, ಕಂಬಳದ ಬೊಳ್ಳಿನ ಪನ್ನ ಬಿರುದನ್ನು ಕೊರ್ದು ఆయన ಗೌರವಿಸುವಂದಿಲ್ಲ. ಒಬ್ಬ ಭಾರಿ ಒಂಜಿ ತೀರಾ ಹಿಂದುಳಿದ ವರ್ಗಡೆ ಇತ್ತದ್ದು ಆ ಕಷ್ಟದ ದಿನಕ್ಲೆಡ್ ಎರ್ಲಿನ ಸಾಂಕದು ಓಟಗಾರೆ ಆದ್ ಕಂಬಳದ ಎರ್ಲಿನ ಗಿಡದ ಬಹುಮಾನ ಪಡೆಯಿನ ಒಬ್ಬ ಓಟಗಾರಗೆ ಒಂಜಿ ಗೌರವ ತಿಕ್ದಿ ನನ್ನ ಬೇನೆ ಬೇಸರ ಎಂಜಿನ ಉಂಡ ಪೂರ ಮದದಿನ ಇರುವತ್ತೈದನೇ ವರ್ಷದ ಬೊಳ್ಳಿ ಪರ್ಬೋಡ್ ತಿಕ್ನ ಬೊಳ್ಳಿದ ಪದಕ ಏನ ಉಂಡು ಆಯನ ಜೀವನಕ್ಕೆ ಒಂಜಿ ಸ್ಫೂರ್ತಿ ಆವಡ್, ಆರೋಗ್ಯ ಭಾಗ್ಯ ಆಗ ದೇವರೇ ಕರುಣಿಸಾವಡ್, ನನಾತ್ ಜನ ಜವಣೇರನ್ನು ಒಂಜಿ ತಯಾರು ಮಲ್ಪುನಂಚಿನ ಆ ಶಕ್ತಿಯ ಪ್ರೀತಿ ಕಂಬಳಡಾಗಿ ಇಪ್ಪಡನ್ ಬಂದ ಈ ಸಂದರ್ಭಡು ಶುಭ ಹಾರೈಕೆ ಮಂತದ್ರು. ಕಂಬಳ ಕ್ಷೇತ್ರದ ಒಂಜಿ ಸಾಧಕ ಬಹುಶಃ ಪುಸ್ತಕಡು ಬರೆದೀಲಿಕ್ಕ ನಂಗೆ ಬದುಕರ ಒಂದೆ ಪುಸ್ತಕಡು ಬರೆದೀಪ್ಲೆಕ್ಕ ಒಂಜಿ ಎರುಗಿಡಪ್ಪುನಂಜಿ ಒಬ್ಬ ಓಟಗಾರ ಐತೆ ನಾವು ಅಳದಂಗಡಿ ರವಿಕುಮಾರ್ ಅಂದ್ ಪಣರ್ ನಂಗೆ ಸಂತೋಷ ಅವನುಂಡು. ಒಬ್ಬ ಕೆಲಸಗಾರ ಅದು ಅವು ಅಡಿಕೆದ ಮರಕ್ಕೆ ಬಡತನ ಪರೆಯವು, ತಾರಾಯಿ ದೆಪ್ಪುನ ಪರೆಯವು, ಕೂಲಿ ಕೆಲಸ ಪರೆಯವು. ಆ ದಿನಟ್ಲ ಬತ್ತದ ದುಮ್ಮನಾನಿ ಕೆಲಸ ಮಲ್ತ ಮನದಾನಿ ಎರುಗಿಡತ್ತದೆ. ಕಂಬಳ ಕುಟೋಡು ಒಂಜಿ ಎರುಗಿಡ ಪರ ಜನ ಇಜ್ಜ ನಾನು ಪೊರ್ತುಡು ಯಾನ್ ಬತ್ತ ಗಿಡದ ಕೊರ್ತು ಬಹುಮಾನ ಗೆತ್ತು ಕೊರ್ನೆಂಚಿನ ಅಪ್ರತಿಮ ಓಟಗಾರೆ ಸೊಣ್ಪತ್ತಾಜಿನೇ ಇಸಿಬಿಡ್ದು ಇನಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮುಟಲ ಎರುಗಿಡ ಒಂದು ಇಪ್ಪನ ಇರುವತ್ತೊಂಬತ್ತು ವರ್ಷದ ದೀರ್ಘ ಪ್ರಯಾಣದ ಒಬ್ಬ ಓಟಗಾರೆ ಅಳದಂಗಡಿ ರವಿಕುಮಾರ್. ಅಳದಂಗಡಿ ರವಿಕುಮಾರ್ಗೆ ಇರುವತ್ತೈದನೇ ವರ್ಷದ ಬೊಳ್ಳಿ ಪರ್ಬದ ನಮ್ಮ ಕುಡ್ಲ ಚಾನಲ್ದಾಗಲ ಈ ಸಮಾರಂಭಡು ಕಂಬಳದ ಬೊಳ್ಳಿ ಪನ್ನಂಚಿನ ಬಿರುದನ್ನು ಕೊರದು ಅಭಿನಂದಿಸ ಒಂದಿಲ್ಲ.